ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತ ತನ್ನ ಕೆಲಸ ಕಾರ್ಯಗಳಿಗೆ ಸಹಾಯ ಆಗಲಿ ಅಂಥೇಳಿ ಒಂದು ಕತ್ತೆಯನ್ನು ಸಾಕಿರ್ತಾನೆ. ಕತ್ತೆ ಗೊತ್ತಿದೆ ನಿಮ್ಗೆ, ಹೌದಾ? ಎಷ್ಟೊಂದು ಭಾರ ಬರುತ್ತೆ, ಎಷ್ಟು ಕೆಲಸ ಮಾಡುತ್ತೆ, ಅದಕ್ಕೆ ದಣಿವನ್ನೋದಾಗಲ್ಲ. ಯಾರಾದರೂ ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡೋರನ್ನ ನೋಡಿ ನಾವು ಸಹಜವಾಗಿ ಏನು ಕತ್ತೆ ಥರ ದುಡಿತೀರಾ ಅಂತೇವಿ ಅಲ್ವಾ? ಹಾಗೆ ಆ ಕತ್ತೆನೂ ಸಹಿತ ತನ್ನ ವಯಸ್ಸಿನಲ್ಲಿ ಏನು ಮಾಡ್ತು, ತನ್ನ ಶಕ್ತಿ ಮೀರಿ ಆ ರೈತನಿಗೋಸ್ಕರ ಅದೇನು ಮಾಡ್ತು, ಹಗಲಿರುಳನ್ನದೇ ದುಡಿದು ತನ್ನ ಜೀವನವನ್ನು ಏನು ಮಾಡ್ತತಿ, ಸವಸ್ತತಿ. ಹೀಗೆ ಆಗ್ತಾ ಆಗ್ತಾ ಆ ಕತ್ತೆಗೆ ಏನಾಯಿತು, ವಯಸ್ಸಾಯಿತು. ಆ ರೈತನು ಆ ಕತ್ತೆಯನ್ನು ಏನು ಮಾಡ್ತಾನ, ಅಸಡ್ಡೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನ. ಮನುಷ್ಯನ ಸಹಜ ಗುಣ, ಹೌದಾ? ಹಾಗಾಗಿ ಆ ಕತ್ತೆ ಏನು ಮಾಡಿಬಿಡುತ್ತೆ, ಈ ರೈತ ತನಗೆ ತಿನ್ನಲಿಕ್ಕೆ ಆಹಾರ ಕೊಡಲಿಲ್ಲ ಅಂಥೇಳಿ ಆಹಾರ ಹುಡುಕೊಂಡು ಆ ರೈತನ ಜಮೀನಿನ ಸಮೀಪದಲ್ಲಿನ ಅದು ಆಹಾರ ಹುಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲೊಂದು ಹಾಳು ಬಾವಿ ಇರುತ್ತೆ, ಹೌದಾ? ಬಾವಿಯೊಳಗೆ ನೀರದು ಏನು ಇರೋದಿಲ್ಲ, ಪಾಳು ಬಿದ್ದಿರುತ್ತೆ, ಅದು ಹುಲ್ಲೆಲ್ಲ ಬೆಳೆದಿರುತ್ತೆ. ಹಾಗಾಗಿ ಅಲ್ಲಿ ಬಾವಿ ಇದೆ ಅನ್ನೋದು ಪಾಪ ಕತ್ತೆಗೆ ಗಮನಕ್ಕೆ ಬರೋದೇ ಇಲ್ಲ. ಅದು ಕಾಲು ಜಾರಿಬಿಟ್ಟು ಬಾವಿಯೊಳಗೆ ಬಿದ್ದು ಬಿಡುತ್ತೆ. ಬಾವಿಯೊಳಗೆ ಬಿದ್ದ ಮೇಲೆ ಜೋರಾಗಿ ಅರ್ಚ್ಕೊಳಕ್ಕೆ ಪ್ರಾರಂಭ ಮಾಡುತ್ತೆ. ಕಾಪಾಡಿ ಕಾಪಾಡಿ, ನನ್ನ ಪ್ರಾಣ ಉಳಿಸಿ ಅಂತೇಳಿ ಏನು ಮಾಡುತ್ತೆ, ಪ್ರಾಣ ಉಳಿಸಿ ಅಂತ ಬಾಯಿ ಬಿಟ್ಟು ಅದು ಕೇಳೋಕ್ಕಾಗಲ್ಲ, ಅದರ ಅರ್ಚಾಟದಿಂದ ನಮಗೆ ಅದು ಅರ್ಥ ಆಗತ್ತೆ, ಹೌದಾ? ಅದು ಬಿದ್ದಿದೆ, ಅದು ಸಂಕಷ್ಟದಲ್ಲಿದೆ, ಅದನ್ನು ನಾವು ಮೇಲೆತ್ತಬೇಕನ್ನೋದು ನಮಗೆ ಗೊತ್ತಾಗತ್ತೆ. ಹಾಗಾಗಿ ಜೋರಾಗಿ ಏನು ಮಾಡ್ತಾ ಇರುತ್ತೆ, ಅದು ಚೀರ್ತಾ ಇರುತ್ತೆ, ಅರಚುತ್ತಾ ಇರುತ್ತೆ. ಅದರ ಧ್ವನಿಯನ್ನು ಕೇಳಿ ಆ ಜಮೀನಿನ ಸುತ್ತಮುತ್ತಲಿರೋ ಜನರು, ರೈತರು ಎಲ್ಲರೂ ಬರ್ತಾರ, ಇಣಿಕಿ ನೋಡ್ತಾರ, ಬಾವಿಯೊಳಗೆ ಕತ್ತಿ ಬಿದ್ದಿರೋದನ್ನು ಗಮನಿಸ್ತಾರ. ಮತ್ತು ಆ ವಿಷಯನ ಆ ಕತ್ತೆಯ ಮಾಲೀಕನಾದ ಆ ರೈತನಿಗೂ ಏನು ಮಾಡ್ತಾರವರು, ತಿಳಿಸ್ತಾರ, ಹೌದಾ? ರೈತ ಏನೋ ಯಾರೋ ಹೇಳಿದರು ಅಂದ್ಕೊಂಡು ಏನು ಮಾಡ್ತಾನ ಅವನು, ಬಾವಿ ಸಮೀಪ ಬರ್ತಾನ, ಇಣಿಕಿ ನೋಡ್ತಾನ. ಅವನಿಗೆ 2 in 1 ಕೆಲಸ ಆಗುತ್ತೆ ಅನ್ನೋದು ಅವನ ಒಂದು ಕೆಟ್ಟ ಬುದ್ಧಿಗೆ ಏನಾಗತ್ತಲ್ಲೇ ಹೊಳೆಯುತ್ತೆ. ಏನು 2 in 1 ಕೆಲಸ ಅಂತೇಳಿದ್ರೆ, ಜಮೀನು ಅವಂದೇ, ಬಾವಿನ ಅವಂದ. ಬಾವಿ ಹಾಳು ಬಿದ್ದಿತ್ತು, ಬಾವಿಯನ್ನು ಏನು ಮಾಡಬೇಕಿತ್ತು ಅವನು, ಮುಚ್ಚಬೇಕಿತ್ತು, ಒಂದನೇ ಕೆಲಸ. ಎರಡನೇದ್ದು, ಕತ್ತೆಗೂ ವಯಸ್ಸಾಗಿದೆ, ಹೌದಾ? ಅದರ ಅವಶ್ಯಕತೆ ಈಗ ಅವನಿಗೆ ಇದ್ದಿದ್ದಿಲ್ಲ, ಅದನ್ನು ಏನಾರ ಅವ್ನು ಮಾಡಬೇಕಿತ್ತು. ಹಾಗಾಗಿ ಇವಾಗ ಇಲ್ಲೇ ಸುತ್ತಲಿರೋ ಎಲ್ಲ ಮಣ್ಣನ್ನು ಸಹಿತ ನಾನು ಅದು ಬಾವಿಗೆ ಹಾಕಿಬಿಟ್ರೆ ಎರಡು ಕೆಲಸ ಆಗತ್ತೆ, ವಯಸ್ಸಾದ ಕತ್ತೆಗೆ ಸಮಾಧಿನ ಮಾಡ್ದಂಗೆ ಆಗತ್ತೆ, ನನ್ನ ಬಾವಿನೂ ಹಾಳು ಬಾವಿ ಮುಚ್ಚದಂಗೆ ಆಗತ್ತೆ ಅಂತೇಳಿ ಅವನು ತುಂಬ ಕೀಳು ಮಟ್ಟದಲ್ಲಿ ಏನು ಮಾಡ್ತಾನೆ, ಯೋಚನೆ ಮಾಡ್ತಾನೆ, ಹೌದಾ?
ಅಲ್ಲಿರೋ ಜನರಿಗೇನು ಏನು ಮಾಡ್ತಾನ ಅವನು, ತನ್ನಲ್ಲಿರೋದನ್ನು ಹೇಳ್ತಾನೆ. ಕೆಲವರು ಅವನ ಅಭಿಪ್ರಾಯನ ಒಪ್ಕೋತಾರ, ಕೆಲವರು ಒಪ್ಕೊಳ್ಳೋದಿಲ್ಲ, ಆ ಜಾಗದಿಂದ ಅವರು ಹೋಗ್ತಾರೆ. ಒಪ್ಕೊಂಡವರು ರೈತನಿಗೆ ಸಹಾಯಕ್ಕೆ ನಿಲ್ತಾರೆ. ಏನು ಸಹಾಯ? ಗುದ್ಲಿ ಗೋರೆ ಎಲ್ಲ ತೊಗೊಂಡು ಮಣ್ಣನ್ನು ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಗದು ಏನು ಮಾಡ್ತಾರೆ, ಬಾವಿ ಮುಚ್ಚೋದಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಾರಂಭದಲ್ಲಿ ಕತ್ತೆ ಭಯ ಪಡುತ್ತೆ, ಹೌದಾ, ಅರಚುತ್ತದು, ನನ್ನ ಮೇಲೆ ಎಲ್ಲ ಮಣ್ಣು ಹಾಕ್ತಾ ಇದ್ದಾರೆ ಅಂಥೇಳಿ. ಆದ್ರೆ ಸ್ವಲ್ಪ ಹೊತ್ತು ಆದಮೇಲೆ ಅದೇನು ಮಾಡುತ್ತೆ, ಧೈರ್ಯ ತಂದ್ಕೊಳ್ಳುತ್ತೆ, ಆತ್ಮವಿಶ್ವಾಸನ ಅದೇನು ಮಾಡುತ್ತೆ, ಗಟ್ಟಿಗೊಳಿಸ್ಕೊಳ್ಳುತ್ತೆ. ಯಾರ್ಯಾರು ಹಿಂಗೆ ಮಣ್ಣು ಹಾಕ್ತಾರಲ್ಲ, ಮಣ್ಣನ್ನು ಕೊಡವಿ ಬಿಡುತ್ತೆ, ಮಣ್ಣೆಲ್ಲ ಹಿಂಗೆ ಕೊಡವಿ ಬಿಟ್ಟು ಮಣ್ಣನ್ನು ಕೆಳಗೆ ಜರಿಸುತ್ತೆ, ತಾನು ಮಣ್ಣಿನ ಮೇಲೆ ಬಂದು ಹತ್ತಿ ನಿಲ್ಲುತ್ತೆ, ಹೌದಾ. ಹಂಗೆ ಅವರು ಯಾರ್ಯಾರೆಲ್ಲ ಹಿಂಗೆ ಮಣ್ಣು ಹಾಕ್ತಾರಲ್ಲ, ಮಣ್ಣನ್ನು ಕೊಡುವುದು, ಆ ಮಣ್ಣಿನ ಮೇಲೆ ಹತ್ತಿ ಬರೋದು, ಈ ಥರ ಮಾಡ್ತಾ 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 ಏನಾಗ್ಬಿಡ್ತದು, ಆ ಸಮತಟ್ಟಾದ ನೆಲದವರೆಗೂ ಬಂದ್ಬಿಡ್ತು. ಇನ್ನೇನು ಅಲ್ಲಿ ಬಂದೆ ಅಂತ ಅದಕ್ಕೆ ಗೊತ್ತಾದ ತಕ್ಷಣ ಠಣ್ ಅಂತೇಳಿ ಜಿಗಿದು ಓಡಿ ಹೋಗ್ಬಿಡ್ತು. ಆ ರೈತನಿಂದನ ತಪ್ಪಿಸ್ಕೊಳ್ತು, ಆ ಜನರಿಂದ, ಆ ಹಾಳು ಬಾವಿ ಎಲ್ಲದರಿಂದನೂ ಏನು ಮಾಡ್ತದು, ತಪ್ಪಿಸ್ಕೊಂಡು ಎಲ್ಲೋ ದೂರ ಹೋಗಿ ತನ್ನ ಜೀವನನ ಅದೇನು ಮಾಡ್ತೈತಿ, ತಾನು ಕಂಡುಕೊಳ್ಳುತ್ತೆ, ಹೌದಾ. ನಾವೆಲ್ಲ ಈ ಕಥೆಯನ್ನು ಕೇಳಿದ್ವಿ. ಏನು ಹಾಗಿದ್ರೆ ಈ ಕಥೆಯ ತಾತ್ಪರ್ಯ ಏನು, ಇದರ ಒಂದು ಮಾರಲ್ ಏನು, ನೀತಿ ಏನು ಅಂತ ನಾವು ಯೋಚನೆ ಮಾಡಿದಾಗ ನಮ್ಮ ಜೀವನದಲ್ಲಿ ಏನಾಗತ್ತೆ, ಸಾವಿರಾರು ಕಷ್ಟಗಳು ಬರ್ತಾವು, ಸಾವಿರಾರು ಸಮಸ್ಯೆಗಳು ಬರ್ತಾವು ಅಲ್ವಾ. ಪ್ರತಿಯೊಂದಕ್ಕೂ ನಾವು ಹೆದರಿ ಅಂಜಿ ಧೈರ್ಯ ಕಳ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಏನು ಮಾಡೋದು ಅಂತ ನಾವು ಕೂತ್ಬಿಟ್ರೆ ಆ ಸಮಸ್ಯೆಗಳು ನಮ್ಮನ್ನು ಏನು ಮಾಡ್ತಾವು, ಹೆದರಿಸ್ತಾವು, ಹೌದಾ. ಯಾವುದೇ ಸಮಸ್ಯೆ ಇರಲಿ, ಪರಿಹಾರ ಇಲ್ಲದೆ ಇರೋ ಸಮಸ್ಯೆ ಇರೋದಿಲ್ವ, ಹೌದಾ. ಹೇಗೆ ಅಂತ ಹೇಳಿದ್ರೆ, ಒಂದು ಕೀನ ಇದನ್ನೇನು ಮಾಡ್ತಾರೆ, ತಯಾರು ಮಾಡ್ತಾರೆ, ಹೌದಾ. ಕಿಲಿ ಕೈ ಇಲ್ಲದೆ ಇದು ಓಪನ್ ಇದು ತಯಾರಾಗಿರೋದಿಲ್ಲ, ಹೌದಾ. ಕಿಲಿನೂ ಇರುತ್ತಾ, ಕಿಲಿ ಕೈನೂ ಇರುತ್ತಾ. ಅದೇ ಥರ ಯಾವುದೇ ಸಮಸ್ಯೆ ಇರಲಿ, ಪರಿಹಾರ ಇಲ್ಲದೆ ಇರೋ ಸಮಸ್ಯೆಗಳು ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇರುತ್ತೆ. ಆ ಪರಿಹಾರವನ್ನು ನಾವು ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡಿದಾಗ ಆ ಪರಿಹಾರವನ್ನು ನಾವು ಏನು ಮಾಡ್ಬೋದು, ಕಂಡುಕೋಬೋದು. ಆ ಕಷ್ಟದ ಪರಿಸ್ಥಿತಿಗೆ ನಾವು ಅಂಜಿದ್ವಿ ಅಂತ ಹೇಳಿದ್ರೆ ನಮ್ಮಲ್ಲಿರೋ ಒಂದು ಆತ್ಮಸ್ಥೈರ್ಯವನ್ನು ನಾವು ಕಳ್ಕೊತೇವೆ, ಹೌದಾ. ಹಾಗಾಗಿ ಏನು ಬಂದರೂ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಆ ಸಮಸ್ಯೆಯಿಂದ ನಾವು ಆಚೆ ಬರೋದಕ್ಕೆ ಪ್ರಯತ್ನ ಮಾಡಬೇಕು. ಬಿಟ್ರೆ ಆಕಾಶನ ಕಳಚಿ ನಮ್ಮ ಮೈ ಮೇಲೆ ಬಿದ್ದೋರ್ ಥರ ನಾವೇನು ಮಾಡಬಾರ್ದು, ಯೋಚನೆಯನ್ನು ಮಾಡಬಾರ್ದು. ಸಮಸ್ಯೆಗಳು ಮನುಷ್ಯನಿಗೆ ಬರದ ಏನಾಗಲ್ಲ, ಮರಗಳಿಗೆ ಬರೋದಿಲ್ಲ. ಹಾಗಾಗಿ ಎಲ್ಲರ ಜೀವನದಲ್ಲೂ ನೋವು, ಕಷ್ಟ, ಸಮಸ್ಯೆಗಳು ಇರೋದೇ, ಹೌದಾ. ಅವುಗಳ ನಾವೇನು ಮಾಡಬೇಕು? ಬದುಕನ್ನು ಸಾಗಿಸ್ಬೇಕು, ಅವುಗಳಿಗೆ ಹೆದರಿ ಕೂತ್ಕೊಳ್ಳೋದಲ್ಲ. ಈ ಥರ ಕಥೆಗಳ ಮೂಲಕ ನಾವು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು, ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುವ ಒಂದು ಕಲೆಯನ್ನು ನಾವು ಮಕ್ಕಳಲ್ಲಿ ಚಿಕ್ಕವರಾಗಿರುವಾಗಲಿಂದನೇ ನಾವು ಅವ್ರಿಗೆ ಏನು ಮಾಡಬೇಕು, ಅದನ್ನು ಮೈಗೂಡಿಸ್ಕೊಳ್ಳೋದಕ್ಕೆ, ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಏನು ಮಾಡಬೇಕು, ಸಹಾಯ ಮಾಡಬೇಕು ಅಲ್ವಾ? ಕತ್ತೆ ತನಗೆ ಬಂದು ಒದಗಿದ ದುಸ್ಥಿತಿಯಿಂದ ಯಾವ ರೀತಿ ಪಾರಾಯಿತು, ಅದರ ತಾತ್ಪರ್ಯ ಏನು, ಅದನ್ನು ನಮ್ಮ ಜೀವನದಲ್ಲಿ ನಾವು ಹೇಗೆ ಅಳವಡಿಸ್ಕೋಬಹುದು ಅನ್ನೋದನ್ನು ನಾವೇನು ಮಾಡಿದ್ವಿ ಇವತ್ತಿನ ಕಥೆಯಲ್ಲಿ ತಿಳ್ಕೊಂಡ್ವಿ ಅಲ್ವಾ? ಹಾಗಾಗಿ ಯಾವುದೇ ಕಷ್ಟ ಇರಲಿ, ಸಂಕಷ್ಟ ಇರಲಿ, ಅದರಿಂದ ನಾವು ಏನು, ಅದರಿಂದ ಹೇಗೆ ಪಾರಾಗಬೇಕು, ಅದನ್ನು ಯಾವ ಒಂದು ಆ್ಯಂಗಲಲ್ಲಿ ನೋಡಬೇಕು ಅನ್ನೋದನ್ನು ನಮ್ಮ ಒಂದು ಮನಸ್ಥೈರ್ಯಕ್ಕೆ ಬಿಟ್ಟ ವಿಷಯ ಆಗಿರುತ್ತೆ. ಹಾಗಾಗಿ ಏನೇ ಬಂದರೂ ಧೈರ್ಯದಿಂದ ಎದುರಿಸಿ ಜಯಶಾಲಿಗಳ ಆಗೋಣ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.